ತಿಂಗಳು ನಾಯಕರ ಹಳ್ಳಿಯಲ್ಲಿ ಆ ಪಿರಮಿಡಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಹುಣ್ಣಿಮೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತು ಪುಷ್ಪಕ್ಕನವರ ಮನೆಯಲ್ಲಿ ಪುಷ್ಪಾರ್ಚನೆಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ತುಂಬ ವಿಶೇಷವಾಗಿರುವಂಥ ದಿನ, ಕಾರ ಹುಣ್ಣಿಮೆ ಅಂತ ಕರೀತಾರೆ, ಮಣ್ಣಿನ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಯಾಕೆಂದರೆ ವಿಶೇಷವಾಗಿ ಈ ತಿಂಗಳಲ್ಲಿ ಮಳೆ ಹೆಚ್ಚಾಗಿ ಬಂದಿರುತ್ತೆ. ರೈತರು ಉಳುಮೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ಬಿತ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಹುಣ್ಣಿಮೆ ದಿವಸನೇ ಪೂಜೆ ಮಾಡ್ತಾರೆ, ಭೂಮಿಗೆ ಪೂಜೆ ಮಾಡಿ ಬಿತ್ತನೆ ಪ್ರಾರಂಭ ಮಾಡ್ತಾರೆ. ಆದ್ದರಿಂದ ಇದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. 5 ವರ್ಷದಲ್ಲಿ 5 ಬಾರಿ ರೈತರು ಭೂಮಿ ಪೂಜೆ ಮಾಡ್ತಾರೆ. ಒಂದು ಇವತ್ತಿಂದ ಪ್ರಾರಂಭ ಆಗಿ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಅಮಾವಾಸ್ಯೆ ಬರುತ್ತೆ. ಮಣ್ಣೆತ್ತಿನ ಅಮಾವಾಸ್ಯೆ ಮತ್ತು ದೀಪಾವಳಿ ಹಬ್ಬದ ದಿವಸ ಮತ್ತು ಗೌರಿ ಗಣಪತಿ ಹಬ್ಬದ ದಿವಸ, ಸಂಕ್ರಾಂತಿ ದಿವಸ ಮಣ್ಣಿಗೆ ಪೂಜೆ ಮಾಡುವಂಥ ಪದ್ಧತಿ ಭಾರತೀಯ ಪರಂಪರೆಯಲ್ಲಿದೆ. ಇಲ್ಲಿಂದ ಪ್ರಾರಂಭವಾಗುತ್ತೆ ಹಬ್ಬಗಳು. ಈ ಹುಣ್ಣಿಮೆ ಹಬ್ಬಗಳನ್ನು ಕರ್ಕೊಂಬರೋ ಹುಣ್ಣಿಮೆ ಅಂತ ಕರೀತಾರೆ ಇದನ್ನು. ತುಂಬ ವಿಶೇಷವಾಗಿರುವಂಥ ಹುಣ್ಣಿಮೆ. ಈ ಹುಣ್ಣಿಮೆ ದಿವಸ ಎತ್ತುಗಳಿಗೆ ವಿಶೇಷವಾದ ಪೂಜೆಯನ್ನು ಮಾಡ್ತಾರೆ. ಎತ್ತುಗಳಿಗೆ ಪೂಜೆ ಮಾಡಿ ಸುಮಾರು 3-4 ದಿವಸ ಅವಕ್ಕೇನೋ ಕೆಲಸ ಕೊಡ್ತಾನೆ ಪೂಜೆಯನ್ನು ಮಾಡಿ ಅವುಗಳನ್ನ ಈ ದಿವಸ ಹುಣ್ಣಿಮೆ ದಿವಸ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ. ಉತ್ತರ ಭಾರತದ ಕಡೆ, ಉತ್ತರ ಕರ್ನಾಟಕದ ಕಡೆ ಇದು ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂಥದ್ದು ಅಂತ ವಿಶೇಷವಾದ ಹುಣ್ಣಿಮೆ. ಈ ಹುಣ್ಣಿಮೆ ದಿವಸ ನಾವಿಲ್ಲಿ ಸೇರಿರೋದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಮತ್ತೆ ಒಂದು ಸಣ್ಣ ಕಥೆಯೊಂದಿಗೆ ಇವತ್ತಿನ ವಿಚಾರವನ್ನು ತಿಳ್ಕೊಳ್ಳೋಣ. ಬುದ್ಧ ನಮಗೆಲ್ಲ ಗೊತ್ತು. ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ. ಅವನು ಮನೆ ಬಿಟ್ಟು ಹೋದ. ಮನೆ ಬಿಟ್ಟು ಹೋದವನು ಎಲ್ಲೋದ ಅಂತ ಗೊತ್ತಿಲ್ಲ. ಹೆಂಡತಿನ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಹೊಟ್ಟೋದ. ಹೋದ ಸ್ವಲ್ಪ ದಿವಸಕ್ಕೆ ಗೊತ್ತಾಯ್ತು, ಇವನು ವೈರಾಗ್ಯವನ್ನು ತಳಿದಾನೆ, ಇವನಿನ್ ಬರೋದಿಲ್ಲ ಅಂತ ಅವರಪ್ಪನಿಗೆ ಅನ್ನಿಸ್ತು. ಮನೆ ಬಿಟ್ಟು 9 ವರ್ಷ ಆಗಿದೆ. 9 ವರ್ಷ ಆದಮೇಲೆ ಬುದ್ಧ ಸಿದ್ಧಾರ್ಥನಾಗಿರ್ಲಿಲ್ಲ, ಬುದ್ಧನಾಗಿದ್ದ. ವಾಪಸ್ ಬರ್ತಾನೆ. ಸಾಧನೆಯನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಇವರ ರಾಜ್ಯಕ್ಕೂ, ಇವನಿದ್ದ ರಾಜ್ಯಕ್ಕೂ ಬರುವಂಥ ಒಂದು ಸುದ್ದಿ ಬರುತ್ತೆ. ಅವರ ಅಪ್ಪನಿಗೆ, ಶುದ್ಧೋಧನನಿಗೆ ತುಂಬ ಖುಷಿಯಾಗುತ್ತೆ. ನನ್ನ ಮಗ ಸಾಧನೆಯನ್ನು ಮಾಡಿ ಮತ್ತೆ ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಏನೋ ಬದಲಾವಣೆಯನ್ನು ತರ್ತಾನೆ, ಮತ್ತೆ ಸಿಂಹಾಸನವನ್ನು ಹೇರ್ತಾನೆ, ಇವನು ರಾಜ್ಯವನ್ನು ಮತ್ತೊಂದು ಮಟ್ಟಕ್ಕೆ ಕರ್ಕೊಂಡು ಹೊರಟೋಗ್ತಾನೆ ಅಂತ ಅವರಪ್ಪ ಖುಷಿ ಪಡ್ತಾರೆ. ಅವರಪ್ಪನ ಜೊತೆ ಅವರಮ್ಮನೂ ಖುಷಿ ಪಡ್ತಾರೆ. ಎಲ್ಲರೂ ಕೂಡ ಎಲ್ಲ ಊರುಗಳನ್ನು ದಾಟ್ಕೊಂಡು ದಾಟ್ಕೊಂಡು ಪ್ರತಿಯೊಂದು ಊರು ಬಂದಾಗೂ ಕೂಡ ವಿಶೇಷವಾದ ಗೌರವ ಕೊಡುವಂಥದ್ದು, ವಿಶೇಷವಾದ ಸನ್ಮಾನ ಮಾಡುವಂಥದ್ದು ಆಗ್ತಾ ಇರುತ್ತೆ. ಯಾಕೆಂದರೆ ಒಂದೊಂದು ಊರು ಬಂದ ತಕ್ಷಣ ಅವನ ಹಿಂದೆ ಒಂದಷ್ಟು ಜನ ಸೇರ್ತಾ ಹೋಗ್ತಾರೆ. ಇವರು ಊರು ಬರೋ ಅಷ್ಟೊತ್ತಿಗೆ ದೊಡ್ಡ ಪ್ರವಾಹ ಬರ್ತಾ ಇದೆ ಅವನ ಹಿಂದೆ. ಮುಂದೆ ಬುದ್ಧ ಬರ್ತಾ ಇದ್ದಾನೆ, ಅವನ ಹಿಂದೆ ಲಕ್ಷಾಂತರ ಜನ ಅವನ ಶಿಷ್ಯರು ಬರ್ತಾ ಇದ್ದಾರೆ. ಅವನು ಹೋದ ಕಡೆಯೆಲ್ಲ ಯಾವ ರೀತಿ ಬೆಲ್ಲಕ್ಕೆ ಇರುವೆಗಳು ಮುತ್ಕೊಳ್ಳುತ್ತೋ ಈ ಥರ ಅವನ ಆಕರ್ಷಣೆಗೊಳಗಾಗ್ತಾ ಇರ್ತಾರೆ ಎಲ್ಲರೂ ಕೂಡ. ಇವರು ಊರು ಬರೋ ಅಷ್ಟೊತ್ತಿಗೆ ಇವರು ರಸ್ತೆಗಳೇ ಸಾಲಲ್ಲ. ಮುಂದೆ ಬರ್ತಾ ಇದ್ದಾರೆ, ನೋಡಿದ್ರೆ ತುಂಬ ಕಿಲೋಮೀಟರ್ ಗಟ್ಟಲೆ ಜನ ಇದ್ದಾರೆ ಇವನ ಹಿಂದೆ. ಬರ್ತಾನೆ ಸುಧೋಧನ ಅನ್ಕೊಂಡಿರ್ತಾನೆ, ನಮ್ಮ ಮಗ ಬಂದ್ಬಿಡ್ತಾನೆ, ಸಿಂಹಾಸನವನ್ನ ಅಲಂಕರಿಸ್ತಾನೆ, ಒಂದು ಮಟ್ಟಕ್ಕೆ ನಮ್ಮ ದೇಶವನ್ನು ಕರ್ಕೊಂಡು ಹೊರಟೋಗ್ತಾನೆ ಅಂತ ಅನ್ಕೊಂಡಿರ್ತಾನೆ. ಮಗ ಬರ್ತಾನೆ. ಮಗ ಬಂದ ತಕ್ಷಣ ಇವನು ಭಾವನೆಗಳನ್ನು ತಡೆದಿಟ್ಕೊಳ್ಳೋಕ್ಕಾಗೋದೇ ಇಲ್ಲ ಇವನಿಗೆ. ಒಂದು ಕಡೆ ಖುಷಿ ಆಗ್ತಾ ಇದೆ, ಅಬ್ಬ ನನ್ನ ಮಗ ಬಂದ್ಬಿಟ್ಟ ಅಂತ. ಇನ್ನೊಂದು ಕಡೆ ಅಲಕಿದೆ, ನಾನು ಅನ್ಕೊಂಡಂಗೆ ಇವನು ಮಾಡ್ತಾನೋ ಇಲ್ವೋ ಅಂತ. ಖುಷಿನೂ ಒಂದು ಕಡೆ ಇದೆ, ಅಲಕೂ ಇದೆ. ನಾನೇನು ಅನ್ಕೊಂತಾ ಇದ್ದೀನೋ, ಅಪೇಕ್ಷೆ ಪಡ್ತಾ ಇದ್ದೀನೋ ಆ ಥರ ಇವನು ಮಾಡ್ತಾನೆ ಇಲ್ವೋ ಅದು ಇದೆ. ಬಂದ ತಕ್ಷಣ ಅವನಿಗೆ ಏನು ಮಾಡಬೇಕು ಅಂತ ತೋಚೋದಿಲ್ಲ. ಹೋಗಿ ಆಲಂಗಿಸ್ಕೊಂತಾನೆ, ಆ ಮಗನನ್ನು ಆಲಂಗಿಸ್ಕೊಂತಾನೆ, ಅವನ ಮುಖವನ್ನು ನೋಡ್ತಾನೆ, ಮಗನ ಮುಖವನ್ನು ನೋಡ್ತಾನೆ. ನಿರ್ಲಿಪ್ತ ಮನೋಭಾವದಿಂದ ಇದ್ದಾನೆ. ಬೇರೆ ವ್ಯಕ್ತಿಗಳನ್ನು ನೋಡಿದ್ರೆ ಯಾವ ಭಾವನೆ ಇದೆಯೋ, ಅವರಪ್ಪನ ನೋಡಿದ್ರು ಅದೇ ಭಾವನೆ ಇದೆ, ಅವ್ರ ಅಮ್ಮನ ನೋಡಿದ್ರು ಅದೇ ಭಾವನೆ ಇದೆ. ಇವನು ಹೇಳಬೇಕು ಅನ್ಕೊಂತಾನೆ, ಮಗ ಸಿಂಹಾಸನ ಕಾಡಿದೆ ನಿನಗಾಗಿ, ಬಾಯಿ ಬರ್ತಾ ಇಲ್ಲ. ಯಾಕೆಂದ್ರೆ ಅವನ ಮುಖದ ತೇಜಸ್ಸು ಓಜಸ್ಸು ನೋಡಿದ್ರೆ ಇವನಿಗೆ ಮಾತುಗಳು ಬರ್ತಾ ಇಲ್ಲ ಆಚೆಗೆ. ಇವನು ಹೇಳ್ಬೇಕು ಅನ್ಕೋ, ಸಿಂಹಾಸನ ನಿಂಗೆ ಕಾದಿದೆಯಪ್ಪ, ಅದ್ರ ಮೇಲೆ ಕೂತ್ಕೋಪ್ಪ ಅಂತ ಬರಲಿಲ್ಲ ಮಾತು. ಆದರೆ ಬುದ್ಧನಿಗೆಲ್ಲ ಗೊತ್ತು, ಯಾರ ಮನಸ್ಸಲ್ಲಿ ಏನೇನು ಓಡ್ತಾ ಇರುತ್ತೆ, ಅವರು ಅದನ್ನು ಹೆಂಗೆ ಅನುಭವಿಸ್ತಾ ಇರ್ತಾರೆ, ಅದನ್ನು ಇನ್ನೊಬ್ಬ ವ್ಯಕ್ತಿಗೆ ಯಾವ ರೀತಿ ಹೇಳಬೇಕು ಅಂತ ಅನ್ಕೊಂತಾರೆ, ಆದರೆ ಹೇಳೋದಕ್ಕೆ ಯಾಕೆ ಆಗಲ್ಲ ಅಂತ ಬುದ್ಧನಿಗೆ ಗೊತ್ತು. ಬುದ್ಧ ಹೇಳ್ತಾನೆ, ಅಪ್ಪಾಜಿ ನಿಮ್ಮ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ ನನಗೆ ಗೊತ್ತಿದೆ.
ಅಮ್ಮ, ನಿನ್ನ ಮನಸ್ಸಲ್ಲಿ ಏನೋ ಓಡ್ತಾ ಇದೆ ಅಂತ ನನಗೂ ಗೊತ್ತಿದೆ. ಆದರೆ ನಾನು ಏನು ಆಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರೋ ಅದಕ್ಕಿಂತ ದೊಡ್ಡದು ಮಾಡಬೇಕು ಅಂತ ದೇವರ ಸಂಕಲ್ಪ ಇದೆ. ಆದ್ದರಿಂದ ನಿಮ್ಮ ಭಾವನೆಗಳಿಗೆ ಬೆಲೆಯನ್ನು ಕೊಡ್ತೀನಿ. ಆದರೆ ಯೋಚನೆ ಮಾಡಿ, ನಿಮ್ಮ ಭಾವನೆಗಳು ದೊಡ್ಡದ, ದೇವರು ಅಂದ್ಕೊಂಡಿರೋದು ದೊಡ್ಡದ, ನೀವು ಅಂದ್ಕೊಂಡಿರೋದಾಗುತ್ತಾ, ದೇವರು ಅಂದ್ಕೊಂಡಿರೋದಾಗುತ್ತಾ? ಯೋಚನೆ ಮಾಡಿ. ನಿಮಗೇನು ಸರಿ ಅಂತ ಅನ್ಸುತ್ತೋ ಅದನ್ನು ಹೇಳಿ, ನಾನು ಅದನ್ನು ಮಾಡ್ತೀನಿ. ನೀವೇನು ಹೇಳ್ತೀರಾ? ದೇವರು ಏನು ಅನ್ಕೊಂಡಿರ್ತಾನೆ ಅದೇ ಅಲ್ವಾ ಆಗೋದು?
ದೇವರಿಚ್ಛೆ.
ಹೇಳ್ತಾನೆ, ಅವ್ರಿಗೇನು ಮಾತು ಹೇಳಕ್ಕಾಗಲ್ಲ. ಏನಾದ್ರು ಹೇಳಕ್ಕಾಗತ್ತಾ? ಏನು ಹೇಳಕ್ಕಾಗಲ್ಲ. ಆದ್ರಿಂದ ಅಪ್ಪ ಅನ್ಕೊಂತಾನಾಗ, ನನ್ನ ಮಗ ನಾನು ಸಿದ್ಧಾರ್ಥ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಇವನ್ನ, ಇವನ್ ಸಿದ್ಧಾರ್ಥ ಅಲ್ಲ, ಸಿದ್ಧ ಪುರುಷನಾಗಿದ್ದಾನೆ. ನಾನು ಈ ಥರ ಅನ್ಕೊಂಡಿದ್ದು ನನ್ನ ಸ್ವಾರ್ಥ. ಇವನು ಬರೀ ನನ್ನ ರಾಜ್ಯಕ್ಕೆ ಮಾತ್ರ ರಾಜ ಆಗಬೇಕು ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಇವನು ನನ್ನ ರಾಜ್ಯಕ್ಕೆ ರಾಜನಲ್ಲ, ಇಡೀ ವಿಶ್ವಕ್ಕೆ ರಾಜನಾಗಿದ್ದಾನೆ. ಎಲ್ಲರನ್ನ ಸಲಹುತ್ತಾನೆ, ಎಲ್ಲರಿಗೂ ಮಾರ್ಗದರ್ಶನವನ್ನು ಕೊಡ್ತಾನೆ. ಯಾಕೆಂದ್ರೆ ಇವನು ಹಿಂದೆ ನೋಡಿದ್ರೆ ಮಣ್ಣೇ ಕಾಣಿಸಲ್ಲ, ನೆಲನೇ ಕಾಣಿಸಲ್ಲ, ಲಕ್ಷಗಟ್ಟಲೆ ಜನ ಇದ್ದಾರೆ, ರೋಡೇ ಕಾಣಿಸ್ತಾ ಇಲ್ಲ. ಇಂತಹ ಮಗನನ್ನ ನಾನು ಕೇವಲ ಒಂದು ಕೊಠಡಿಯಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಟ್ಟನಲ್ವಾ? ಆದರೆ ದೇವರು ದೊಡ್ಡವನಾಗಿದ್ದಾನೆ, ನನ್ನ ಸಣ್ಣತನಕ್ಕೆ ಕೊಡುಗೆ ಕೊಡಲಿಲ್ಲ, ಅವನ ದೊಡ್ಡತನಕ್ಕೆ ಕೊಡುಗೆಯನ್ನು ಕೊಟ್ಟ. ಆದ್ರಿಂದ ಅವನನ್ನ ಬುದ್ಧ ಅಂತ ಕರೆಯೋದು ಅದಕ್ಕೇನೆ. ಬುದ್ಧ ಅಂತ ಸುಮ್ಮನೆ ಕರೆಯಲ್ಲ. ಬುದ್ಧ ಅನ್ನೋದಕ್ಕೆ ಶಕ್ತಿ ಅಷ್ಟಿದೆ. ಮನೆ ಬಿಟ್ಟು 9 ವರ್ಷ ಆಯಿತು. 9 ವರ್ಷದ ನಂತರ ಈ ರೀತಿ ಬದಲಾವಣೆಗಳಾಯಿತು. ಈ 9 ವರ್ಷದಲ್ಲಿ ಆ ಬುದ್ಧನಲ್ಲಿ ಅನೇಕ ಬದಲಾವಣೆಗಳಾಗಿದೆ. ಅವನ ಆಚಾರ ವಿಚಾರದಲ್ಲಿ ಬದಲಾವಣೆಯಾಗಿದೆ. ಅಷ್ಟು 9 ವರ್ಷದಲ್ಲಿ ಅವನ ಪಟ್ಟ ಪಾಡು ತುಂಬ ಇದೆ. ಅನೇಕ ಗುರುಗಳನ್ನು ಸಂದರ್ಶನ ಮಾಡ್ತಾನೆ. ಕಡೆಗೆ ಆ ಗುರುಗಳು ತನಗೆ ಜ್ಞಾನವನ್ನು ಕೊಡುವಂಥ ಗುರುಗಳು ತಕ್ಕ ಗುರುಗಳು ಸಿಗ್ಲಿಲ್ವಲ್ಲ ಅಂತ ಕೊರಗು ಕೂಡ ಬರುತ್ತೆ. ಒಂದು ದಿನ ಮರದ ಕೆಳಗಡೆ ಕೂತ್ರೆ ಅವನಿಗೆ ಹುಣ್ಣಿಮೆಯ ದಿವಸ ಜ್ಞಾನದ ಜ್ಯೋತಿ ಬೆಳಗ್ತಾ ಹೋಗುತ್ತೆ. ಆಗ ಆ ಆನಂದ ಸವಿಯಲ್ಲಿ ಮೀತಾ ಹೋಗ್ತಾನೆ. ಆಗ ಜ್ಞಾನಚಕ್ಷು ಓಪನ್ ಆಗುತ್ತೆ. ಆವಾಗ ಇಡೀ ಪ್ರಪಂಚದ ವ್ಯಾಮೋಹವೆಲ್ಲ ದೂರ ಆಗ್ತಾ ಹೋಗುತ್ತೆ. ಆಗ ಅವನಿಗನ್ಸುತ್ತೆ, ನನ್ನ ಗುರು ನನಗೆ ಸಿಕ್ಬಿಟ್ಟ. ಈಗ ನನ್ನ ಗುರಿ ಏನಿದೆ, ಪ್ರಕೃತಿಯಲ್ಲಿರ್ತಕ್ಕಂಥ ಚರಾಚರ ವಸ್ತುಗಳನ್ನು ಗುಣಾತ್ಮಕ ಚೈತನ್ಯದ